ತೆಂಗಿನಕಾಯಿ ಮೇಲೆ. ನಾವಿವತ್ತಿಲ್ಲಿ ಸೇರಿರುವಂಥದ್ದು ಮೊನ್ನೆ ನಡೆದಂಥ ಒಂದು ಪ್ರಕರಣದಲ್ಲಿ ನನ್ನ ಹೆಸರು ಉಲ್ಲೇಖ ಆಗಿರುವ ವಿಚಾರದಲ್ಲಿ ಮೇ 18ರ ತಾರೀಕಿನಂದು ಮೇಲಂತಬೆಟ್ಟಿನಲ್ಲಿ ಒಂದು ಕಲ್ಲಿನ ಕೋರೆಗೆ ತಹಶೀಲ್ದಾರರು ಹಾಗೂ ಪೊಲೀಸರು ರೈಡ್ ಮಾಡಿದ ಸಂದರ್ಭದಲ್ಲಿ ಆ ಪ್ರಕರಣದಲ್ಲಿ ನನ್ನ ಹೆಸರು ಬಂದು ಸುಮಾರು 27 ದಿನ ನಾನು ಜೈಲು ಶಿಕ್ಷೆ ಅನುಭವಿಸುವಂತಹ ಒಂದು ಪರಿಸ್ಥಿತಿ ಬಂದಿತ್ತು. ಆ ಸಂದರ್ಭದಲ್ಲಿ ನಾನು ಕೂಡ ಹೇಳಿದ್ದೆ, ಹಾಗೆ ನನ್ನ ನೆಚ್ಚಿನ ಶಾಸಕರಾದಂಥ ಹರೀಶ್ ಪೂಂಜರವರು ಹೇಳಿದರು, ಈ ಪ್ರಕರಣದಲ್ಲಿ ಅವನು ಇಲ್ಲ ಅನ್ನುವಂಥದ್ದನ್ನು ನನಗೂ ಸ್ಪಷ್ಟಪಡಿಸಿದ್ದಾನೆ. ಆ ಕಾರಣದಿಂದಾಗಿ ಮಾರಿಗುಡಿಯಲ್ಲಿ ಬಂದು ಅವನು ತಾಯಿ ಎದುರು ಪ್ರಮಾಣ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದಾನೆ ಅಂತ ಹೇಳಿದರು. ಮೊನ್ನೆ ಸೋಮವಾರದಂದು ಮಾಡುವಂಥ ಪ್ರಾರ್ಥನೆ ಇವತ್ತಿಗೆ ನಾನು ಶುಕ್ರವಾರ ದಿನ ಮಾಡುವ ಅಂತೇಳಿ ಶುಕ್ರವಾರ ಇವತ್ತು ಮಾಡ್ತಾ ಇದ್ದೇನೆ. ಈ ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ. ಆ ಕಲ್ಲಿನ ಕೋರೆಯಲ್ಲಿ ಯಾವುದೇ ರೀತಿಯ ಪಾಲುಗಾರಿಕೆ ಆಗಿರಲಿ ಅಥವಾ ಯಾವುದೇ ರೀತಿಯ ಹಣದ ವ್ಯವಹಾರದಲ್ಲಿ ಆಗಿರಲಿ ಯಾವುದೇ ರೀತಿಯಲ್ಲಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ನಾನು ಈ ದೇವಿಯ ಮುಂದೆ ಪ್ರಾರ್ಥನೆ ಮಾಡಿ ಹೇಳ್ತಾ ಇದ್ದೇನೆ, ಪ್ರಮಾಣ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಪ್ರಕರಣದಲ್ಲಿ ನನ್ನ ಹೆಸರನ್ನು ಸರ್ಕಾರಿ ಅಧಿಕಾರಿಗಳಿಗೆ, ಪೊಲೀಸರಿಗೆ ನನ್ನ ಮೇಲೆ ಈ ಪ್ರಕರಣದಲ್ಲಿ ಒತ್ತಡ ಹೇರಿದ್ದಂಥ ಕೆಲವೊಂದಷ್ಟು ವ್ಯಕ್ತಿಗಳು, ಅದರಲ್ಲಿ ರಕ್ಷಿತ್ ಶಿವರಾಮರು ನನ್ನ ಮೇಲೆ ನೇರವಾಗಿ ಆಪಾದನೆ ಮಾಡಿದ್ದಾರೆ, ಅವನು ಕಲ್ಲಿನ ಕೋರೆಯನ್ನು ಮಾಡ್ತಾ ಇದ್ದಾನೆ ಅಂತೇಳಿ. ನಾನು ಆ ಕಲ್ಲಿನ ಕೋರೆಯನ್ನು ಮಾಡಲಿಲ್ಲ ಅಂತೇಳಿ ನಾನು ಪ್ರಮಾಣ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಒಂದು ವೇಳೆ ಆ ಕಲ್ಲಿನ ಕೋರೆ ಮಾಡಿದ್ರೆ ನನಗೆ ಶಿಕ್ಷೆ ಆಗಬೇಕು. ನಾನು ಆ ಕಲ್ಲಿನ ಕೋರೆ ಮಾಡದೇ ಇದ್ದದ್ದು ಇಡೀ ಸಮಾಜಕ್ಕೆ ತಿಳಿಸ್ತಿದ್ದೇನೆ. ಹಾಗೆಯೇ ನನ್ನ ಹೆಸರನ್ನು ವಿನಾಕಾರಣ ಹೇಳಿ ನನಗೆ 27 ದಿನ ಜೈಲು ಶಿಕ್ಷೆ ಆಗುವಂತೆ ಮಾಡಿದಂತ ಅಧಿಕಾರಿಗಳಿಗೆ ಹಾಗೂ ರಕ್ಷಿತ್ ಶಿವರಾಮ್ ಹಾಗೂ ಅವರಿಗೆ ಯಾರೆಲ್ಲ ಸಪೋರ್ಟ್ ಆಗಿ ಮಾತಾಡಿದ್ದಾರೆ ಅವರೆಲ್ಲರಿಗೂ ಈ ತಾಯಿಯ ಶಿಕ್ಷೆ ಕೊಡ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಹಾ, ಹೌದು.